ಹರೇ ಕೃಷ್ಣ. ದಹರಾಧಿಕರಣ ಐದನೆಯದ್ದು ಮುಂದುವರಿಸೋಣ. ಈ ಅಧಿಕರಣದಲ್ಲಿ ಎಂಟು ಸೂತ್ರಗಳಿವೆ, ಹದಿನಾಲ್ಕರಿಂದ ಇಪ್ಪತ್ತೊಂದು, ಟೋಟಲಿ ಎಪ್ಪತ್ತೇಳರಿಂದ ಎಂಬತ್ನಾಲ್ಕು. ಇದುವರೆಗೆ ನಾವು ಮೊದಲ ಎರಡು ಸೂತ್ರಗಳ ಅಧ್ಯಯನವನ್ನು ಮಾಡಿದ್ದೇವೆ. ಓಂ ಧೃತೇಶ್ಚ ಮಹಿಮ್ನೋ ಸ್ಯಾಸ್ಮಿನ್ನುಪಲಬ್ಧೇಹೇ ಓಂ ಎಪ್ಪತ್ತೊಂಬತ್ತನೆಯ ಸೂತ್ರ. ಅಸ್ಮಿನ್ ಛಾಂದೋಗ್ಯ ವಾಜಸಯನಾದಿ ಶ್ರುತಿ ವಾಕ್ಯಗಳಲ್ಲಿ ಅಸ್ಯ ಪರಬ್ರಹ್ಮನಾದ ವಿಷ್ಣುವಿಗೆ ಧೃತೇಹೇ ಸರ್ವಾಧಾರಕತೆಯು ಮಹಿಮ್ನಃ ಸರ್ವಶ್ರೇಷ್ಠತೆ ಸರ್ವೇಶ್ವರತ್ವ ಮಹಿಮೆಯು ಇಂತಹ ಮಹಿಮೆಯು ಉಪಲಬ್ಧೇಹೇ ಸ್ಪಷ್ಟವಾಗಿ ಕಾಣುವುದರಿಂದ ದಹರನು ಪರಬ್ರಹ್ಮನಾದ ವಿಷ್ಣುವೇ ಆಗಿದ್ದಾನೆ. ಹೃತ್ಪದ್ಮಸ್ಥನು ಹೃದಯ ಗುಹೆಯಲ್ಲಿರತಕ್ಕಂಥವನು ವಿಷ್ಣುವೇ. ಏಕೆಂದರೆ ಧೃತೇಹೇ ಅವನಿಗೆ ಸರ್ವಾಧಾರತ್ವವು ಹೇಳಿದೆ. ಎಲ್ಲವನ್ನ ಅವನು ಆಧಾರವಾಗಿ, ಎಲ್ಲವೂ ಅವನಿಗೆ, ಎಲ್ಲವಕ್ಕೂ ಅವನು ಆಧಾರನಾಗಿದ್ದಾನೆ, ಅವನೇ ಆಧಾರ ಎಲ್ಲದಕ್ಕೂ. ಅಲ್ಲದೆ ಅವನಿಗೆ ವಿಶೇಷ ಮಹಿಮೆಯನ್ನು ಮಹಿಮೆಯನ್ನು ಹೇಳಲಾಗಿದೆ. ಇನ್ನೂ ಅನೇಕ ಮಹಿಮೆಗಳನ್ನು, ವಿಶೇಷವಾದ ಮಹಿಮೆಗಳನ್ನು ಹೇಳಲಾಗಿದೆ. ಅವು ಪಾಪರಹಿತ್ಯ, ಸರ್ವೇಶ್ವರತ್ವ ಮುಂತಾದ. ಅವನಿಗೆ ಪಾಪವೇ ಇಲ್ಲ, ದೋಷವೇ ಇಲ್ಲ, ಎಲ್ಲದಕ್ಕೂ ಅವನೇ ಈಶ್ವರನು, ಕಂಟ್ರೋಲರ್ ಅವನೇ. ಇವೆಲ್ಲ ವಿಶೇಷ ಮಹಿಮೆಗಳನ್ನು ಕೂಡ ಅಲ್ಲಿ ಹೇಳಲಾಗಿದೆ. ಏಷ ಸೇತುರ್ ವಿಧೃತಿ ಛಾಂದೋಗ್ಯ ಸಿಕ್ಸ್ ಫೋರ್ ಟ್ವೆಂಟಿ ಒನ್ ಇತಿ ಧೃತೇಹೇ. ಛಾಂದೋಗ್ಯ ಶ್ರುತಿಯಲ್ಲಿ ಹೀಗೆ ಹೇಳಿದೆ, ಇವನೇ ಸರ್ವಾಶ್ರಯನು, ಸೇತುಹು ಸರ್ವಾಧಾರನು. ಹೀಗೆ ವಿಷ್ಣುವಿಗೆ ಪರಬ್ರಹ್ಮನಿಗೆ ಧಾರಕತೆಯು ಹೇಳಿದೆ. ಸರ್ವಾಧಾರಕನಾದ್ದರಿಂದ ಈ ಹೃತ್ಪದ್ಮಸ್ಥನು ವಿಧೃತಿ ಎಂದರೆ ಲೋಕಗಳು ಪರಸ್ಪರ ಘರ್ಷಣೆ ಆಗಬಾರದೆಂಬ ದೆಂದು ಧಾರಣ ಪೋಷಣ ಸಮರ್ಥನಾಗಿದ್ದಾನೆ. ಅಂತೆಯೇ ಅವನು ಎಲ್ಲರಿಗೂ ಆಶ್ರಯನು. ಈಗ ನೋಡ್ರಿ, ಎಲ್ಲಿ ನಾವು ಅಂತರಿಕ್ಷದಲ್ಲೇ ನೋಡ್ತೀವಿ, ಎಷ್ಟು ಗ್ರಹಗಳಿವೆ, ನಕ್ಷತ್ರಗಳಿವೆ, ಆ ತಾರೆಗಳಿವೆ, ತಿರುಗುತ್ತಾ ಇದ್ದಾವಂತ ಹೇಳ್ತಾರಲ್ಲ, ಒಂದೂ ಪರಸ್ಪರವಾಗಿ ಘರ್ಷಣೆ ಇಲ್ಲ. ತಮ್ಮ ತಾವು ತಮ್ಮ ತಮ್ಮ ಏನಪ್ಪ ಅಂದ್ರೆ ತಮ್ಮ ಒಂದು ಸ್ಥಳದಲ್ಲಿ ಅವು ಓಡಾಡ್ತಾ ಇರ್ತವೆ, ಯಾವುದಕ್ಕೂ ಇನ್ನೊಂದಕ್ಕೂ ಡಿಕ್ಕಿ ಹೊಡೆಯೋದಿಲ್ಲ. ಇದಕ್ಕೆಲ್ಲ ಕಾರಣ ಪರಮಾತ್ಮನೇ ಸರ್ವಾಶ್ರಯ ಸೇತುವಾಗಿದ್ದಾನೆ, ಧಾರಣ ಪೋಷಣ ಸಮರ್ಥನಾಗಿದ್ದಾನೆ. ಅವೆಲ್ಲ ತಮ್ಮ ತಮ್ಮ ಕಕ್ಷೆಗಳಲ್ಲಿ ತಿರುಗಾಡ್ತಾ ಇರ್ತಾವೆ ಅಷ್ಟೇ. ಏಷ ಭೂತಾಧಿಪತಿರೇಷ ಭೂತಪಾಲಃ ಬೃಹದಾರಣ್ಯಕ ಸಿಕ್ಸ್ ಫೋರ್ ಟ್ವೆಂಟಿ ಒನ್ ಇತ್ಯಾದಿ ಅಸ್ಯ ಮಹಿಮ್ನೇಹೆ ಅಸ್ಮಿನ್ ಉಪಲಬ್ಧೇಹೇ. ಇವನು ಸರ್ವಪ್ರಾಣಿಗಳ ಸ್ವಾಮಿಯು, ಸರ್ವಪಾಲಕ ಎಂಬುದಾಗಿ ಹೃತ್ಪದ್ಮಸ್ಥನ ಮಹಿಮೆಯು ಬೃಹದಾರಣ್ಯಕದಲ್ಲಿ ಹೇಳಿದೆ. ಈ ಗುಣಗಳು ಚತುರ್ಮುಖಾದಿಗಳಲ್ಲಿ ಏಕಿರಬಾರದು ಎಂಬ ಆಕ್ಷೇಪಕ್ಕೆ ಸಮಾಧಾನವನ್ನು ಮುಂದೆ ಹೇಳ್ತಾರೆ. ಚತುರ್ಬ್ರಹ್ಮಾದಿಗಳ ಚತುರ್ಮುಖಾದಿಗಳಿಗೆ ಬ್ರಹ್ಮಾದಿಗಳಿಗೆ ಯಾಕೆ ಇರಬಾರ್ದು, ಪರಬ್ರಹ್ಮನಾದ ವಿಷ್ಣುವಿಗೆ ಮಾತ್ರ ಯಾಕಿದೆ ಈ ಗುಣಗಳು ಅಂತ ಹೇಳಿದರೆ ಮುಂದೆ ಹೇಳ್ತಾರೆ.
ಏತಸ್ಮಿನ್ ಖಲು ಅಕ್ಷರೇ ಗಾರ್ಗಿ ಆಕಾಶಃ ಓತಶ್ಚ ಪ್ರೋತಶ್ಚ. ಬೃಹದಾರಣ್ಯಕ ಫೈವ್ ಏಟ್ ಲೆವೆನ್. ಹೇ ಗಾರ್ಗಿಯೇ, ಈ ಅಕ್ಷರನಾಮಕ ಪರಮಾತ್ಮನಲ್ಲಿ ಆಕಾಶವು ಓತಪ್ರೋತವಾಗಿದೆ. ಅಂದರೆ ಆಕಾಶವು ಆಶ್ರಯವನ್ನು ಪಡೆದ, ಆಕಾಶನೇ ಇವನಲ್ಲಿ ಆಶ್ರಯ ಪಡೆದಿದೆ ಅಂತ ಬೃಹದಾರಣ್ಯಕದಲ್ಲಿ ಹೇಳಿದ್ದಾರೆ. ಏತಸ್ಯ ವಾ ಅಕ್ಷರಸ್ಯ ಪ್ರಶಾಸನೆ ಗಾರ್ಗಿ, ಅದೇನು ಅದೇ ಮತ್ತೆ ಬೃಹದಾರಣ್ಯಕ ಫೈವ್ ಏಟ್ ನೈನ್. ಹೇ ಗಾರ್ಗಿಯೇ, ಈ ಅಕ್ಷರನಾಮಕ ಪರಮಾತ್ಮನ ಆಜ್ಞೆಯಿಂದ ಸೂರ್ಯ ಚಂದ್ರ ಮೊದಲಾದವರು ತಮ್ಮ ತಮ್ಮ ಕಾರ್ಯದಲ್ಲಿ ತೊಡಗಿರುತ್ತಾರೆ. ಅಥವಾ ಆತನ ಆಜ್ಞೆಯಿಂದ ಆಕಾಶದಲ್ಲಿನ ಎಲ್ಲ ವಿದ್ಯಮಾನಗಳು ವ್ಯವಸ್ಥಿತವಾಗಿ ಜರುಗುತ್ತವೆ ಅಂತ ಗಾರ್ಗಿಗೆ ಯಾಜ್ಞವಲ್ಕ್ಯರು ಹೇಳ್ತಾರೆ. ಸಹಿ ಸರ್ವಾಧಿಪತಿ ಸಹಿ ಸರ್ವಪಾಲಃ ಸ ಈಶ್ವರಃ ಈಶಃ ಸ ವಿಷ್ಣು ಪತಿಂ ವಿಶ್ವಸ್ಯಾತ್ಮೇಶ್ವರಂ ಮಹಾ ಮ ನಾ ಉ ಹನ್ನೊಂದು ಇತ್ಯಾದಿ ಶ್ರುತಿಭ್ಯಃ ತಸ್ಯ ಹೇಷ ಮಹಿಮಾ. ಅವನು ಎಲ್ಲರ ಸ್ವಾಮಿಯೂ ಎಲ್ಲರ ಪಾಲಕನೂ ಅವನೇ ನಿಯಾಮಕನೂ ಆದಂತಹ ವಿಷ್ಣುವು. ಅವನು ಅಚೇತನ ಜಗತ್ತಿಗೆ ಒಡೆಯ ಮತ್ತು ಜೀವರಿಗೂ ಸ್ವಾಮಿಯಾಗಿರುವನು. ಆತ್ಮೇಶ್ವರ. ಅಚೇತನ ಜಗತ್ತಿಗೆ ಒಡೆಯ ಅಂದರೆ ಪೂರ್ತಿ ವಿಶ್ವದ ಏನಿದೆ ಎಲ್ಲ ಅಚೇತನಗಳಿಗೆ ಅವನೇ ಒಡೆಯ ಮತ್ತು ವಿಶ್ವದಲ್ಲಿರತಕ್ಕಂಥ ಎಲ್ಲ ಜೀವಿಗಳಿಗೂ ಅವನೇ ಒಡೆಯ. ಇವೇ ಮೊದಲಾದ ಶ್ರುತಿವಾಕ್ಯಗಳು ಆತನ ಮಹಿಮೆಯನ್ನು ತಿಳಿಸುತ್ತವೆ. ಸರ್ವೇಶೋ ವಿಷ್ಣುರೇವೈಕೋ ನಾನ್ಯೋಸ್ತಿ ಜಗತಃ ಪತಿಃ ಇತಿ ಸ್ಕಾಂದೆ. ಸ್ಕಾಂದ ಪುರಾಣದಲ್ಲಿ ಹೇಳ್ತದೆ, ವಿಷ್ಣು ಒಬ್ಬನೇ ಸರ್ವಸ್ವಾಮಿ ಆಗಿರುವನು, ಬೇರೆ ಯಾರು ಜಗದೊಡೆಯರಲ್ಲ ಎಂದು ಸ್ಕಾಂದ ಪುರಾಣದ ವಾಕ್ಯ. ಎಂಬತ್ತನೆಯ ಸೂತ್ರ. ಓಂ ಪ್ರಸಿದ್ಧೇಶ್ಚ ಓಂ. ಹೃತ್ಪದ್ಮಸ್ಥನು ದಹರನು, ಹೃದಯಾಕಾಶದಲ್ಲಿರತಕ್ಕಂಥ ಪರಮಾತ್ಮನು, ಬಿಂಬರೂಪಿ ಪರಮಾತ್ಮನು ಪರಬ್ರಹ್ಮನಾದ ವಿಷ್ಣುವೇ ಆಗಿದ್ದಾನೆ. ಏಕೆಂದರೆ ಬಹುಶ್ರುತಿ ಪ್ರಸಿದ್ಧ ಇರುವುದರಿಂದ ಅನೇಕ ಶ್ರುತಿಗಳು ಇದನ್ನೇ ಹೇಳ್ತವೆ. ತತ್ರಾಪಿ ದಹರಂ ಗಗನಂ ವಿಶೋಕಂ ತಸ್ಮಿನ್ ಯದಂತಹ ತದುಪಾಸಿತವ್ಯಂ ಮನಾವು ಇತಿ ಪ್ರಸಿದ್ಧೇಶ್ಚ ತದಂತಸ್ತ್ವಾಪೇಕ್ಷತ್ವಾತ್ನ ಸುಶಿರಶ್ರುತಿ ವಿರೋಧ. ಹೃತ್ಕಮಲದಲ್ಲಿಯೂ ಅಲ್ಪ ಅವಕಾಶ ಇದೆ, ಹೃದಯಾಕಾಶ ಅಂತಾರೆ ಅದಕ್ಕೇನೆ, ಸಣ್ಣದಾದಂಥ ಆಕಾಶವಿದೆ, ಅವಕಾಶವಿದೆ, ಸ್ಪೇಸ್ ಇದೆ. ಅದರೊಳಗಿರುವ ಶೋಕರಹಿತನಾದ ಬ್ರಹ್ಮನನ್ನು ಉಪಾಸಿಸಬೇಕು ಎಂಬ ಶ್ರುತಿಯಲ್ಲಿ ಪರಬ್ರಹ್ಮನಾದ ವಿಷ್ಣು ಹೃತ್ಕಮ್ ಹೃತ್ಕಮಲದಲ್ಲಿರುವನು ಎಂದು ಪ್ರಸಿದ್ಧಿದೆ. ಹೃದ್ಗತ ಸುಶಿರಾಂತರ್ಗತ ಸುಶಿರ ಹೃದಯ ಕಮಲ, ಸಣ್ಣದಾದಂಥ ಒಂದು ಸ್ಥಳ ಎಂಬ ದೃಷ್ಟಿಯಿಂದ ಸುಶಿರ ಶ್ರುತಿಯ ವಿರೋಧವಿಲ್ಲ. ಅಂದರೆ ಛಿದ್ರ ಅಂದರೆ ಏನು? ಸಣ್ಣದಾದಂಥ ಒಂದು ಸ್ಥಳ, ಹೋಗ್ಲಿಕ್ಕೆ ಸ್ಥಳ.
ಓಂ ಇತರ ಪರಾಮರ್ಶಾಚ್ಚ ಇತಿ ಚೇನ್ನ ಸಂಭವಾತ್. ಓಂ ಎಂಬತ್ತೊಂದನೇ ಸೂತ್ರ. ಇತರ ವಿಷ್ಣುವಿನಿಂದ ಭಿನ್ನರಾದ ಜೀವರುಗಳ ಪರಾಮರ್ಶಾತ್ ಶ್ರುತಿಯಲ್ಲಿ ವಿಚಾರವಾಗಿರುವುದರಿಂದ ಸಹ ಜೀವನೇ ದಹರಸ್ಥನು ಇತಿ ಚೇತ್ ಹೀಗೆ ಆಕ್ಷೇಪಿಸುವುದಾದರೆ ನ ಯುಕ್ತವಲ್ಲ. ಏಕೆಂದರೆ ಅಸಂಭವಾತ್ ದಹರಸ್ಥನಲ್ಲಿ ಹೇಳಿದ ದೋಷರಾಹಿತ್ಯ, ಅಪಹತ ಪಾಪ್ಮತ್ವ ಮುಂತಾದ ಧರ್ಮಗಳು ಜೀವನಲ್ಲಿ ಅಸಂಭಾವಿತವಾಗಿವೆ. ಜೀವನಲ್ಲಿ ಜೀವ ನಿರ್ದೋಷ ಇರಲಿಕ್ಕೆ ಸಾಧ್ಯ ಇಲ್ಲ. ಪರಂ ಜ್ಯೋತಿರುಪಸಂಪದ್ಯ ಶೇನ ರೂಪೇಣಾಭಿನಿಷ್ಪದ್ಯತೆ ಏಷ ಆತ್ಮೇತಿ ಹೋವಾಚ ಇತಿ ಜೀವ ಪರಾಮರ್ಶ ಸ ಇತಿ ಚೇನ್ನ ತಸ್ಯ ಸ್ವತಃ ಅಪಹತ ಪಾಪ್ಮತ್ವಾದ್ಯಸಂಭವಾತ್. ಪರಂ ಜ್ಯೋತಿ ಉಪಸಂಕ್ರಮ್ಯ ಎಂಬಲ್ಲಿ ಇತರನಾದ ಆತ್ಮನ ಜೀವನ ಪರಾಮರ್ಶವಿದ್ದುದರಿಂದ ಮತ್ತು ಹೃದಯಸ್ಥನಲ್ಲಿಯೂ ಆತ್ಮಶಬ್ದವಿರುವುದರಿಂದ ಹೃತ್ಪದ್ಮಸ್ಥನು ಜೀವನು ಎನ್ನುವುದು ಸರಿಯಲ್ಲ. ಸಾಧಾರಣ ಜೀವಿ ಸೋಲ್ ಅಂತ ಅನ್ಕೋಬಾರ್ದು. ಜೀವ ಅಂತಕ್ಕಂಥದ್ದು ಆತ್ಮ ಅಂತಕ್ಕಂಥ ವಿಷಯ ಇದ್ದರೂ ಕೂಡ ಅದು ಆರ್ಡಿನರಿ ಸೋಲ್, ಆರ್ಡಿನರಿ ಜೀವ ಜೀವಿ ನಮ್ಮ ಹೃದಯದಲ್ಲಿದ್ದಾನೆ ಅಂತಲ್ಲ. ಏಕೆಂದರೆ ಹೃತ್ಪದ್ಮಸ್ಥನಿಗೆ ಹೇಳಲಾದ ದೋಷರಾಹಿತ್ಯ ಮುಂತಾದ ಧರ್ಮಗಳು ಜೀವನದಲ್ಲಿ ಇರುವುದಿಲ್ಲ. ಸಾಮಾನ್ಯವಾದಂಥ ಜೀವಿಗಳಲ್ಲಿ ದೋಷ ಇದ್ದೇ ಇರ್ತದೆ. ಪರಮಾತ್ಮನು ಒಬ್ಬನೇ ದೋಷರಾಹಿತನಿದ್ದಾನೆ. ಆದ್ದರಿಂದ ಅವನೇ ಹೃದಯದಲ್ಲಿರ್ತಕ್ಕಂಥ ರೂಪಿ, ಅವನೇ ಬಿಂಬರೂಪಿ. ಓಂ ಉತ್ತರಾಚೇದಾವಿರ್ಭೂತ ಸ್ವರೂಪಸ್ತು. ಓಂ ಎಂಬತ್ತೆರಡನೇ ಸೂತ್ರ. ಉತ್ತರಾಚೇತ್ ಕೆಲವು ಜೀವರು ಪಾಪಲೇಶಗಳಿಂದ ದೂರರಾಗಿ ವಿಶೋಕರಾಗಿ ಆನಂದದಿಂದ ವಿಹರಿಸುವರು ಎಂದು ಮುಂದೆ ಶ್ರುತಿಯು ಇರುವುದರಿಂದ ಜೀವನು ಹೃತ್ಪದ್ಮಸ್ಥನು ಏಕಾಗಬಾರದು, ಧರನು ಯಾಕಾಗಬಾರದು? ನ ಅಲ್ಲ. ಅಭೂತ ಸ್ವರೂಪಸ್ತು ಆ ಶ್ರುತಿ ಭಾಗವು ಅಭಿವ್ಯಕ್ತವಾದ ಜೀವನ ಸ್ವರೂಪವುಳ್ಳ ಮುಕ್ತರ ವಿಷಯವೇ ಆಗಿರುವುದರಿಂದ. ಏನೆಂದರೆ ಕೆಲವು ಜೀವರು ಪಾಪಲೇಶಗಳಿಂದ ದೂರರಾಗಿ ವಿಶೋಕರಾಗಿ ಆನಂದದಿಂದ ವಿಹಾರ ಮಾಡುತ್ತಾರೆ ಎಂದು ಮುಂದೆ ಶ್ರುತಿ ಮುಂದೆ ಹೇಳ್ತದೆ. ಆಗ ಜೀವನ ಹೃತ್ಪದ್ಮ ಅವನೇ ಯಾಕೆ ಜೀವನೇ ಹೃದಯದಲ್ಲಿರ್ತಕ್ಕಂಥ ಯಾಕಾಗಬಾರ್ದು ಅಂತ ಅನ್ನೋದು ಯುದ್ಧ ಅಲ್ಲ. ಯಾಕಂದರೆ ಯುಕ್ತಲ್ಲ. ಯಾಕಂದರೆ ಮುಂದಿನ ಶ್ರುತಿ ವಾಕ್ಯಗಳಲ್ಲಿ ತನ್ನ ನೈಜ ಸ್ವರೂಪ ಪ್ರಕಟವಾದ ಮುಕ್ತನು ವರ್ಣಿಸಲ್ಪಟ್ಟಿದ್ದಾನೆ ಹೊರತು ಹೃದಯಾಕಾಶದಲ್ಲಿನ ಜೀವ ಎಂಬ ವಿಷಯವಲ್ಲ. ಯಾಕಂದರೆ ಮುಕ್ತಿ ಹೊಂದಿದ ಮೇಲೆ ಜೀವರುಗಳಿಗೇನೆಂದರೆ ಅವರ ಒಂದು ಸುಖ, ಸ್ವರೂಪ ಸುಖ ಸಿಗ್ತದೆ. ಅವರಿಗೆ ಅಂಟಿದಂಥ ಎಲ್ಲ ದೋಷಗಳು, ಲಿಂಗದೇಹ ಇತ್ಯಾದಿ ದೋಷಗಳೆಲ್ಲ ಹೊರಟು ಹೋಗಿಬಿಡ್ತವೆ, ಕರ್ಮಗಳೆಲ್ಲ ಹೊರಟು ಹೋಗ್ತವೆ. ಅವನು ತ್ರಿಧಾಮದಲ್ಲಿ ವೈಕುಂಠ ಅನಂತ ಸನ ಶ್ವೇತದ್ವೀಪದಲ್ಲಿ ಆರಾಮಾಗಿರ್ತಾನೆ. ಅವನಿಗೆ ಯಾವುದೇ ಆವಾಗ ದೋಷ ಇರೋದಿಲ್ಲ, ಯಾವುದೇ ದುಃಖ ಇರೋದಿಲ್ಲ. ಸ್ವರೂಪಾನಂದವನ್ನು ಅವನೇನಪ್ಪ ಅಂದ್ರೆ ಪ್ರಕಟ ಮಾಡಿಕೊಂಡೇ ಇರ್ತಾನೆ. ಆದರೆ ಅದು ಆಫ್ಟರ್ವರ್ಡ್ಸ್ ಸಾಧನೆಯನ್ನು ಮಾಡಿ, ಜೀವ ಅಂತಕ್ಕಂಥವನ ಸಾಧನೆಯನ್ನು ಮಾಡಿ ಪರಮಾತ್ಮನ ಇಚ್ಛೆಯಿಂದ ಮೋಕ್ಷವನ್ನು ಹೊಂದಿ ಆದ ಮೇಲೆ. ಈಗ ಹಾಗಲ್ಲ, ಪರಮಾತ್ಮ ಮೊದಲಿಂದನೂ ಚಿದಾನಂದ ರೂಪನಾಗಿ ಇದ್ದಾನೆ. ಆಮೇಲೆ ಅದು ವಿಚಾರ ಇದ್ದಿದ್ದು ಮುಕ್ತ ಜೀವಿಗಳ ಬಗ್ಗೆ. ಜೀವಿಗಳು ನೀವು ಸಾಧನೆಯನ್ನು ಮಾಡಪ್ಪ, ಸಾಧನೆ ಮಾಡಿ ಈ ಒಂದು ಸಂಸಾರ ಸಾಗರದಿಂದ ಬಿಡುಗಡೆ ಹೋಗ್ತಿದಿ ಅಂದರೆ ಏನರ್ಥ? ಲಿಂಗ ದೇಹ ಭಂಗ ಆಗ್ತದೆ, ವಿರಜಾನದಿ ಸ್ನಾನ ಆಗ್ತದೆ. ಆಮೇಲೆ ನಿನಗೇನಪ್ಪ ಅಂದ್ರೆ ಅನಾದಿ ಕರ್ಮ, ಯಾವುದೇ ಕರ್ಮಗಳೆಲ್ಲ ತೊಳಗಿ ಹೋಗ್ತವೆ. ನಿನ್ನ ಸೂಕ್ಷ್ಮವಾದಂಥ ಸುಂದರವಾದಂಥ ದೇಹದಿಂದ ನೀನು ವಿಹಾರ ಮಾಡ್ತೀವಿ ಅಂತ ಹೇಳ್ತಕ್ಕಂಥ ವಿಚಾರ ಅಷ್ಟೇ. ಸತತ್ರ ಪರ್ಯೇತಿ ಜಕ್ಷನ್ ಕ್ರೀಡನ್ ರಮಮಾಣ ಹಾ ಛಾಂದೋಗ್ಯ ಇತ್ಯಾದಿ ಇತ್ಯಾದಿ ವಿಷಯಗಳನ್ನು ಇಲ್ಲಿ ಏನಂತಂದರೆ ಹೇಳ್ತಾರೆ. ಮುಕ್ತ ಜೀವನು ಪರಮಾತ್ಮನ ಲೋಕದಲ್ಲಿ ಅಪೇಕ್ಷಿತ ಪದಾರ್ಥಗಳನ್ನು ಸೇವಿಸುತ್ತಾ, ಇಷ್ಟರೊಡನೆ ಆಟವಾಡುತ್ತಾ, ಸ್ತ್ರೀಯರೊಡನೆ ವಿಹರಿಸುತ್ತಾ, ವಿಮಾನಾದಿಗಳಲ್ಲಿ ಸಂಚರಿಸುತ್ತಾನೆ ಅಂತ ಛಾಂದೋಗ್ಯ ಉಪನಿಷತ್ತು ಹೇಳ್ತೀವಿ. ಏನಂದರೆ ಮುಕ್ತಿಯನ್ನು ಹೊಂದಿದಂಥ ಜೀವಿ ಅತ್ಯಂತ ಸ್ವರೂಪ ದೇಹದಿಂದ ಇರ್ತಾನೆ, ಬಹಳಷ್ಟು ಸುಖದಿಂದ ಇರ್ತಾನೆ, ದುಃಖ ಅಂತಕ್ಕಂಥದ್ದು ಇಲ್ಲ ಅಂತಕ್ಕಂಥದ್ದು ಬಗ್ಗೆ ಇಷ್ಟೆಲ್ಲ ವರ್ಣನೆಯನ್ನು ಅವರು ಮಾಡಿದ್ದಾರೆ ಎಂದು ಮುಂದಿನ ವಾಕ್ಯವಿರುವುದರಿಂದ ಜೀವನೇ ಹೃದಯಾಕಾಶದಲ್ಲಿರುವವ ಎಂದು ಹೇಳುವುದು ಉಚಿತವಲ್ಲ. ಪರಮಾತ್ಮನೇ ಹೃದಯಾಕಾಶದಲ್ಲಿದ್ದಾನೆ, ಅವನು ಬಿಂಬರೂಪ. ಆತನನ್ನು ನಾವು ಪ್ರತಿಬಿಂಬರಾದ ಜೀವಿಗಳು ಉಪಾಸನೆಯನ್ನು ಮಾಡಿ ನಾವೇನು ಮಾಡಬೇಕಂದ್ರೆ ಸಂಸಾರ ಬಂಧನದಿಂದ ತೊಲಗಿ ಹೋಗಬೇಕು ಅಂತಕ್ಕಂಥ ವಿಚಾರ ಆಗಲಿ, ನಾನೇ ಜೀವನೇ, ನಾನೇ ಆ ಧಾರಾಕಾಶದಲ್ಲಿದ್ದವನು, ನಾನೇ ಆಕಾಶಸ್ಥ ಇದ್ದಾನೆ ಅಂತಕ್ಕಂಥ ವಿಚಾರವನ್ನು ಇಲ್ಲಿ ಹೇಳಿಲ್ಲ. ಅದು ಜೀವಿಗಳ ವಿಷಯನೇ ಅದು ಇರೋದರಿಂದ ಆ ರೀತಿ ಆಗಿದ್ದೆ. ಇದರ ವಿಶೇಷ ಏನಂತಂದರೆ ಹೃದಯಾಕಾಶದಲ್ಲಿರ್ತಕ್ಕಂಥವನು ಪರಬ್ರಹ್ಮನಾದ ವಿಷ್ಣುವೇ ಇದ್ದಾನೆ. ಪ್ರತಿಯೊಬ್ಬ ಜೀವಿಗಳ ಹೃದಯಾಕಾಶದಲ್ಲಿ ಅವನು ಇದ್ದಾನೆ ಬಿಂಬರೂಪದಿಂದ. ಒಂದೊಂದು ಜೀವಿಗೆ ಒಂದೊಂದು ರೂಪದಿಂದ ಅವನು ಒಂದು ಬಿಂಬರೂಪದಿಂದ ಇದ್ದಾನೆ, ಇನ್ನೊಂದು ಜೀವಿಗೆ ಇನ್ನೊಂದು ಬಿಂಬರೂಪದಿಂದ, ಆ ಜೀವಿಯಿಂದ ಇನ್ನೊಂದು ಬಿಂಬರೂಪದಿಂದ. ಆ ಜೀವಿ ಏನು ಮಾಡ್ಬೇಕಂದ್ರೆ ಸಾಧನೆಯನ್ನು ಮಾಡ್ತಾ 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 ಕೊನೆಗೆ ಹೃದಯದಲ್ಲಿರ್ತಕ್ಕಂಥ ಬಿಂಬರೂಪಿಯ ದರ್ಶನವನ್ನು ಮಾಡ್ತಾನೆ ಅವನು. ಅದಕ್ಕೆ ಏನಾಗ್ತಾರೆ, ಬಿಂಬೋಪಾಸನೆ ಅಂತಕ್ಕಂಥ ವಿಷಯಗಳನ್ನು ಹೇಳ್ತಾರೆ. ಇದು ಏನಂದರೆ ಜ್ಞಾನ ಸಂಪಾದನೆ ಆಗಬೇಕು, ಕರ್ಮ ಹೊರಟು ಹೋಗಬೇಕು, ಜ್ಞಾನ ಭಕ್ತಿ ವೈರಾಗ್ಯ ಇರಬೇಕು. ನಂತರದಲ್ಲಿ ಧ್ಯಾನವನ್ನು ಮಾಡ್ತಾ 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 ಈ ಗುರಿಯನ್ನು ಜೀವಿ ತಲುಪ್ತಾನೆ ಅಂತಕ್ಕಂಥ ಬೇಕಾದಷ್ಟು ವಿಷಯಗಳನ್ನು ಹಿರಿಯರು ಜ್ಞಾನಿಗಳು ಹೇಳಿದ್ದಾರೆ. ಇನ್ನು ನಾವು ಎಂಬತ್ತ್ಮೂರನೇದು ಸೂತ್ರ ಓಂ ಅನ್ಯಾರ್ಥಸ್ಯ ಪರಾಮರ್ಶೆ ಹೋಂ, ಅದನ್ನೇ ಮತ್ತೆ ಮುಂದುವರಿಸೋಣ. ಹರೇ ಶ್ರೀನಿವಾಸ, ಹರೇ ಕೃಷ್ಣ.